ನಮಸ್ಕಾರ ರೀ ಎಲ್ಲ ರೈತ ಮಂದಿಗೆ. ಏನಿಲ್ಲ ರೀ, ಇವತ್ತೊಂದು ತೇರದಾಳ ಸಮೀಪ ಇಲ್ಲಿ ಒಬ್ರದ ಬೀನ್ಸ್ ಹಾಕಿದ್ದಾರೆ ರೀ. ಆ ಬೀನ್ಸ್ದ ಅವ್ರಿಕಾಯಿ ರೀ. ಅವ್ರಿಕಾಯಿದು ಒಂದು ಸ್ವಲ್ಪ ವಿಡಿಯೋ ಮಾಡಿ ನಿಮ್ಗೊಂದು ಸ್ವಲ್ಪ ಹೇಳ್ಬೇಕು ಅದ್ರ ಮಾಹಿತಿ ಅಂತ ಹೇಳ್ರಿ. ಈ ವಿಡಿಯೋ ಮಾಡಿ ನೋಡ್ರಿ. ಇಲ್ಲೇನಿಲ್ಲ ರೀ, ಅವ್ರು ಎಷ್ಟು ಸಿಂಪಲ್ ಮಾಡ್ಯಾರ ಅಂತಂದ್ರೆ ಈ ಕಟ್ಟಿಗೆ ಸಕಟ ಅಲ್ಲೇ ಅವ್ರ ಮನೆ ಹತ್ತಿಕ್ಕಿದ್ದ ಶಿವಬಾಬಲಿ ಕಟ್ಟಿಗೆ ಅಂತ ಹೇಳಿ ಇರ್ತೈತಲ್ಲ ರೀ, ಅದರದೈತಿ. ಮತ್ತು ಅವರ ಅಲ್ಲಿ ತೆಳಗೆ ಮಲ್ಚಿಂಗ್ ಪೇಪರ್ ಹಾಕಿಲ್ಲ ರೀ, ಹಂಗೆ ಕಾವಲಿಲೆ ನೀರು ಹಾಸ್ಬಿಡ್ತಾರೆ ರೀ, ಡ್ರಿಪ್ ಮಾಡಿಲ್ಲ. ಮಲ್ಚಿಂಗ್ ಪೇಪರ್ ಹಾಕಿದ್ರೆ ಕಸ ಪಸ ಎಲ್ಲ ಕಡಿಮೆ ಏಳ್ತಿತ್ತಲ್ಲ ರೀ ಅಂತಂದು ನಮ್ಗೆ ಅದ್ರದ್ದು ಡ್ರಿಪ್ದೆಲ್ಲ ಅನುಕೂಲ ಇಲ್ಲ ರೀ, ಹಿಂಗಾಗಿ ಮಲ್ಚಿಂಗ್ ಹಾಕಿಲ್ಲ ಅಂತೇಳಿ ಹೇಳಿದ್ರು ರೀ ಅವ್ರು. ಹಿಂಗಾಗಿ ಅಲ್ಲಿ ನಾವು ನೋಡ್ಬೋದು, ಇಲ್ಲಿ ಸೈಡ್ಗೆ ಕಟ್ಗೆ ಮತ್ತು ತಂತಿ ಹಾಕಿ ಕೇಸಿಂದ ಅವ್ರು ಮಾಡಿದ್ದ ಬೀನ್ಸ್ ಹಾಕ್ಯಾರ. ಇಲ್ಲಿ ನಡು ಸೆಂಟ್ರ್ ಏನೈತಲ್ರಿ, ಇದು Varna beans ಅಂತೇಳಿ ಹಾಕ್ಯಾರ ಅವ್ರು. ಈ Varna beans ಏನೋ ಒಂದು ಸ್ವಲ್ಪ ರೇಟ ಕಡಿಮೆ ಐತಿ ಅಂತೇಳಿ ಏನೋ ಅಂದ್ರಿ ಅವ್ರು. ಹಾಗಾಗಿ ಇದು ಬೀನ್ಸ್ ನೋಡ್ರಿ, ಪ್ಲಾಟ ಎಷ್ಟು ಅಗದಿ ಸಿಂಪಲ್, ಎಷ್ಟು ಚಂದ ಮಾಡ್ಯಾರ. ಇದ್ದಿದ್ದದ್ದು ಐದು ಗುಂಟೆ ಜಾಗದೊಳಗೆ ರೀ. ಇವ್ರು ಇಲ್ಲೇ ಸಮೀಪ ತೇರದಾಳ ಮಾರ್ಕೆಟ್ ಇರೋದ್ರಿಂದ ಅವ್ರು ತೇರದಾಳ ಮಾರ್ಕೆಟಿಂಗ್ ಮಾಡ್ತಾರೆ. ಮತ್ತು ಅವರ ಹೋಗಿ ಕೂತು ವಿಶೇಷವಾಗಿ ಕೂತು ಮಾರ್ತಾರತ್ತ ಅವ್ರು. ಕೂತು ಮಾರೋದ್ರಿಂದ ಏನಾಕೈತೆ ರೀ, ಜಾಸ್ತಿ ಲಾಭ ಆಕೈತಿ. ಹೀಗಾಗಿ ಅದಕ್ಕೆ ಅವ್ರು ಕೂತ ಮಾರ್ತಾರಂತ ಹೇಳಿದ್ರಿ ರೀ. ಇದು ನೋಡ್ರಿ, ಇದು ಬೀನ್ಸ್, ಇದು ಆಲ್ಮೋಸ್ಟ್ ಎಲ್ಲ ಪ್ಯಾಟಿ ಒಳಗೆ ಮಾರ್ಕೆಟ್ದೊಳಗೆ ರೇಟ್ ಕಾಯಂ ಇರ್ತೈತೆ ರೀ. ಯಾಕೋ ಈಗ ಒಂದು ಸ್ವಲ್ಪ ರೇಟ್ ಇಳ್ದೈತಿ ಅಂತ ಹೇಳ್ರಿ ಅವ್ರು. ಹಿಂಗೆ ತಾರ್ ಕಟ್ಟಿ ಎಲ್ಲ ಸಿಸ್ಟಮೆಟಿಕ್ವಾಗಿ ಅವರೆಲ್ಲ ಬಳ್ಳಿ ಮ್ಯಾಗ ಏರ್ಸ್ಯಾರ ರೀ. ಹಿಂಗೆ ಪ್ಲಾಟ್ ಮೇಂಟೈನ್ ಮಾಡ್ಯಾರ ನೋಡ್ರಿ. ನಿಮ್ಗೆ ಹೆಂಗೆ ಅನಿಸ್ತು ಹೇಳ್ರಿ. ನೀವು ಯಾರಾದರೆ ಇದ್ರೊಳಗೆ ಏನಾದರೂ ಒಂದು ಸ್ವಲ್ಪ ಹಿಂಗೆ ಆಗ್ಬೋದು ಆಗ್ತದೆ ಏನಾದರೂ ನಿಮ್ಗೆ ಅನ್ಸಿತ್ತಂದ್ರೆ ಹೇಳ್ರಿ, ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ನಮಗೆ. ಮತ್ತು ಇದ್ರ ಬದ್ದೆಲ್ಲ ಅವ್ರ ರೈತರನ್ನು ಮಾತಾಡ್ಸಿದ್ವಿ ರೀ. ಆ ರೈತರು ಏನು ಹೇಳ್ತಾರೆ ಕೇಳ್ರಿ. ಯಾವ ಎಷ್ಟು ಕುಣಿದಿಂದ ಕುಣಿಗೆ ಎಷ್ಟು ಹಾಕ್ಯಾರ, ಎಷ್ಟು ತಿಂಗ್ಳದಾಗ ಬರ್ತೈತಿ ಏನು, ಮತ್ತು ಔಷಧ ಅವ್ರು ಹೇಳಿದ್ರು ನಮ್ಮ ನಮ್ಗೆ ಗೊತ್ತಾದದ್ದು ರೀ. ವಾರಕ್ಕದು ಒಂದು ಸ್ಪ್ರೇ ಮಾಡ್ಬೇಕಂತ, ಇರಲಿಲ್ಲ ಅಂದ್ರೆ ಅವ್ರಿಕಾಯಿ ಹುಳುಕು ಆಕೈತಿ ಅಂತ. ಹೀಗಾಗಿ ಈಗ ಇದ್ದದ್ದನ್ಕ ಅವ್ರ ಈಗ ಚಾಲೂ ಆಗೈತೆ ರೀ. ಆದರೂ ಅದಕ್ಕೇನು ವಿಶೇಷ ರೋಗ ಅಂಥದ್ದು ಇಂಥದ್ದೇನು ಕಂಡು ಬಂದಿಲ್ಲ. ಒಂದೇ ಒಂದು ಅವ್ರಿಕಾಯಿ ಹುಳುಕಿತ್ರಲ್ಲಿ ಒಂದೇ ದಿನ ಹುಳುಕು ಇರ್ತಾವೆ, ಆದರೂ ಮತ್ತು ಅದು ಸ್ಪ್ರೇ ಅದು ಮಾಡ್ತಾರಂತ ಅದರಿಂದ ಕಂಟ್ರೋಲ್ ಆಕೈತೆ ರೀ ಅದು. ನೋಡಿರಿ, ಇದು ಅವ್ರಿ ಗಿಡ, ಅವ್ರಿ ಬಳ್ಳಿ ಇದು ಬೇಸಾಯ ಹೆಂಗೆ ಅನಿಸ್ತು ನೋಡ್ರಿ. ಚಿಕ್ಕ ಭೂಮಿ ಅದು ಇದ್ರೆ ಅವ್ರಿಗೆಲ್ಲ ಇದು ಅನುಕೂಲ ಆಕೈತೆ ರೀ. ಅವ್ರು ಮಾಡಿದ್ದು ಒಟ್ಟು ಐದೇ ಗುಂಟೆ ಒಳಗೆ ಮಾಡ್ಯಾರ. ಮತ್ತು ವಿಶೇಷವಾಗಿ ಅವರೆಲ್ಲ ಮನೇಲಿನ ಕಾಯಿಪಲ್ಲೆ ಎಲ್ಲ ಅದನ್ನ ಕೀಳ್ತಾರತ್ರಿ. ಅವ್ರು ರೈತರು ಏನು ಹೇಳ್ತಾರೆ ಕೇಳೋಣ ಬರ್ರಿ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಇದು ಏನು ಇದು ಅವ್ರಿಕಾಯಿ ಹಾಕ್ಯಾರಿ ಅದನ್ರಿ?
ಹಾಂ, ಹೌದು.
ಇದು ಎಷ್ಟು ಕುಣಿದಿಂದ ಕುಣಿಗೆ ಎಷ್ಟು ಡಿಸ್ಟೆನ್ಸ್ ಬಿಟ್ಟು ಹಚ್ಚಾರಿ ಅದನ್ನು?
ಒಂದು ಮೂರು ಫುಟ್ ರೀ.
ಮೂರು ಫೂಟ್ದಿಂದ. ಇದು ಯಾವ ವೆರೈಟಿ ಬೀಜ ಐತ್ರಿ?
ಇದು ಅಂಕುರ ಅಂತ ಹೇಳಿ ಬರ್ತದೆ.
ಅಂಕುರ್ ರೀ. ಇದನ್ನು ಇದು Varna ನಡು ಹಾಕಿದ್ದು Varna ಅವ್ರಿ, ಅಂಕುರ್ ವೆರೈಟಿ.
ಇದು ಇದು Varna ರೀ ಇದು. ಹಾಂ, Varna ರೀ, ಇದು ಅಂಕುರ ರೀ.
ಇದು ಎಷ್ಟು ತಿಂಗ್ಳು ಕಟಾವು ಆಕತ್ರಿ? ಇದು ಎಷ್ಟು ತಿಂಗಳು ಚಾಲು ಆಗಕ್ಕೆ ಎಷ್ಟು ತಿಂಗ್ಳು ಬೇಕು ರೀ? ಇದು ಕ- ಪೂರ್ತಿ ಬ- ಲಾವಣಿ ಆಗಿ ಇದಾಗ ಎಷ್ಟು ದಿವ್ಸ ಬೇಕಾಕತ್ರಿ?
ಮೂರು ತಿಂಗಳು ರೀ. ಮೂರು
ಮೂರು ತಿಂಗಳು ರೀ. ಈಗ ಹಚ್ಚಿ ಎರಡು ದಿವ್ಸ ಆತ್ರಿ ಇದು?
ಮೂರು ತಿಂಗಳು ಆತ ರೀ.
ಈಗ ಇನ್ಕ ತಕ ಕಾಯಾಗ ಹರ್ದಾರ ಈಗ ರೀ.
ಹಾಂ ರೀ. ಈಗ ಚಾಲೂ ಐತ್ರಿ.
ಈಗ ಈಗ ಚಾಲು ಆಗೈತೆ.
ಒಂದು ವಾರ ಆಯ್ತು ಚಾಲೂ ಐತ್ರಿ.
ಈಗ ಚಾಲು ಆಗಿ ಒಂದು ವಾರ ಆತ್ರಿ.
ಹಾಂ, ಮೂರು ಹಾಂ, ಎರಡು ಎರಡೂವರೆ ತಿಂಗಳು ರೀ.
ಇನ್ನು ಎರಡು ಎರಡೂವರೆ ತಿಂಗಳು ಬರ್ತೈತೆ ರೀ. ಹಾಂ ಹಾಂ ಹಾಂ. ಇದು ಹಚ್ಚೋದು ನಾವು ಮಾಡೋದು ಒಟ್ಟು ಖರ್ಚು ಅದು ಸ್ಪ್ರೇ ಅದು ಏನೇನು ಮಾಡ್ತೀರಿ ಇದಕ್ಕೆ ರೀ?
ಅದಕ್ಕೆ ಭಾಳ ಹತ್ತೈತಿ ರೀ ಹಚ್ಚೋದು.
ಹಾಂ ರೀ.
ಸ್ಪ್ರೇ ಭಾಳ ಹತ್ತೈತಿ ರೀ.
ಸ್ಪ್ರೇ ಅದು ಎಷ್ಟು ವಾರಕ್ಕೆ ಅದು ಒಮ್ಮೆ ಮಾಡ್ತೀರಿ?
ವಾರಕ್ಕೆ ಒಂದು ಸ್ಪ್ರೇ, ವಾರಕ್ಕೆ ಒಂದು.
ವಾರಕ್ಕೆ ರೀ. ಹಾಂ ಹಾಂ ಹಾಂ. ಈಗ ಹರಿದು ಮಾಡೋದು ಏನು ಆಳದು ಹಚ್ತಿರೋ ಮನೇಲಿ ಏನೋ ಹರಿತಿರೋ ಅಣ್ಣ ರೀ?
ಆಳು ವಯಸ್ಸು ಏನು ಲಾಭ ಆಗಲ್ಲ ರೀ.
ಹಾಂ ರೀ.
ಮನ್ಯಾನ ರೈತನಾರ ಉಳಿದೈತಿ.
ಮನೆ. ಇದು ಎಷ್ಟು ಇದೈತ್ರಿ ಇದ್ರಿ ಪ್ಲಾಟ್ ರೀ? ಎಷ್ಟು ಗುಂಟೆ ರೀ?
ಇದು ಐದು ಗುಂಟೆ ಐತ್ರಿ.
ಐದು ಗುಂಟೆ ರೀ. ಹಾಂ. ಅಂಕುರ್ ಅಂದ್ರಿ ಇದು ವೆರೈಟಿ ರೀ?
ಹಾಂ.
ಅಂಕುರ್ ನಡುವಿಂದಿದ್ರಿ Varna ರೀ.
ವಾರ ಇದು ಅಂಕುರ ರೀ, ಕಂಪ್ನಿ ರೀ.
ಹಾಂ ರೀ. ಆಯಿತು, ನಮಸ್ಕಾರ ಅಣ್ಣ.
ಮತ್ತು ಈ ಪ್ಲಾಟ್ ಪ್ಲಾಟ್ ಒಳಗೆ ಏನು ವಿಶೇಷ ಅಂತಂದ್ರೆ ರೀ, ಕೆಲವೊಂದು ಮಂದಿ ಹೀರೆ ಹಾಕ್ಯಾರ, ಹಾಗಲ ಹಾಕ್ಯಾರ ರೀ. ನಡು ಏನೂ ವಿಶೇಷ ಬೆಳೆ ಮಾಡಂಗಿಲ್ಲ. ಇವರ ಸೈಡ್ ಉದ್ದ ಅವ್ರಿ ಅಂದ್ರೆ ಉದ್ದ ಅವ್ರಿಕಾಯಿ ಹಾಕಿದ್ರೆ ನಡು ಇಲ್ಲಿ ಅವ್ರು ಏನು ಹೇಳ್ರಲ್ಲ ರೀ, Varna beans ಅಂತೇಳಿ ಅದನ್ನು ಹಾಕ್ಯಾರ. ಆದರೂ ಏನು ತೊಂದರೆ ಆಗಿಲ್ಲ, ನಡು ಜಾಗ ಸ್ಪೇಸ್ ಐತ್ರಿ. ನೋಡ್ಬೇಕು ಇನ್ನು ಏನು ಅದು ಬೆಳವಣಿಗೆ ಹೆಂಗೆ ಆಗ್ತೈತಿ, ಅದೇನು ಏನು ಬಹುಶಃ ಅದು ಲಗುಟ್ ಕಟಾವು ಆಕೈತಿ ಏನಾಕೈತಿ. ಈಗ ಮಾತ್ರ ಏನು. ದಯವಿಟ್ಟು KayakaveKrushi subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.